ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಿಘ್ನೇಶ್ವರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ರಾಘವೇಂದ್ರ ಭಟ್. ಪ್ರಿಯ ವೀಕ್ಷಕರೇ, ಇವತ್ತಿನ ದಿವಸ ಬರುತ್ತಿರುವ ಕ್ರಿಸ್ತ ಶಕದ ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ವರ್ಷದಲ್ಲಿ ಮೇಷಾದಿ ರಾಶಿಗಳ ಫಲಗಳನ್ನು ಸಂಕ್ಷಿಪ್ತವಾಗಿ ನೋಡುವುದಾದರೆ, ಓಂ ಆರನೆಯ ರಾಶಿ ಕನ್ಯಾ ರಾಶಿಯು. ಕನ್ಯಾ ರಾಶಿಯವರಿಗೆ ಈ ವರ್ಷ ಅಷ್ಟೇನು ಉತ್ತಮ ಫಲವಿಲ್ಲ. ಕಾರಣ, ಅಷ್ಟಮದಲ್ಲಿರತಕ್ಕಂತಹ ಗುರುವು, ಸಪ್ತಮದಲ್ಲಿರತಕ್ಕಂತಹ ರಾಹು, ಷಷ್ಠದಲ್ಲಿರತಕ್ಕಂತಹ ಶನಿ, ಈ ಮೂರೂ ಗ್ರಹಗಳ ವಕ್ರದೃಷ್ಟಿಯು ಬಹಳ ಇರುವುದರಿಂದ, ನೇರ ದೃಷ್ಟಿಯು ಬಹಳ ಇರುವುದರಿಂದ, ಸ್ಥಾನವೂ ಅಷ್ಟು ಅಧಮವಾಗಿರೋದ್ರಿಂದ ಅಷ್ಟಮ ಸ್ಥಾನವು ಆ ಕನ್ಯಾ ರಾಶಿಯವರಿಗೆ ಈ ವರ್ಷದಲ್ಲಿ ಅಷ್ಟು ಶುಭ ಫಲ ಇರುವುದಿಲ್ಲ. ಆ ಮಾಡುವಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಬಹಳ ಜಾಗೃತೆಯನ್ನು ವಹಿಸಬೇಕು. ವಿದ್ಯಾರ್ಥಿಗಳು ಉತ್ತಮವಾದ ಪ್ರಯತ್ನದಿಂದ ಮಾತ್ರ ಜಸ್ಟ್ ಪಾಸ ಆಗಲು ಸಾರ್ಥ ಜಸ್ಟ್ ಪಾಸ ಆಗಲು ಸೀಮಿತರಾಗುತ್ತಾರೆ. ಅದೇ ರೀತಿಯಾಗಿ ಗಂಡ ಹೆಂಡತಿಯ ಕಲಹಗಳು ಕೂಡ ಜಾಸ್ತಿಯಾಗುವ ಸಂಭವತೆ ಇರುತ್ತದೆ. ಆದ್ದರಿಂದ ಕನ್ಯಾ ರಾಶಿಗೆ ಬುಧ ಅಧಿಪತಿ ಆದ್ದರಿಂದ ಗುರುವಿನ ದೇವಾಲಯಗಳನ್ನು ಬುದ್ಧ ಅಥವಾ ರಾಘವೇಂದ್ರ ಸ್ವಾಮಿಗಳು, ಇಲ್ಲದಿದ್ದರೆ ದತ್ತಾತ್ರೇಯ, ಶಿರ್ಡಿ ಸಾಯಿಬಾಬಾ ಇತ್ಯಾದಿ ಗುರು ಸಂಬಂಧಿ ದೇವಸ್ಥಾನಗಳ ಭೇಟಿಯಿಂದ ನಿಮ್ಮ ಕಾರ್ಯಸಿದ್ಧಿಯಾಗುತ್ತದೆ. ಇಷ್ಟುವರೆಗೆ ಹೇಳಿರ್ತಕ್ಕಂತಹ ದ್ವಾದಶ ರಾಶಿಗಳ ಫಲಗಳು ಸಂಕ್ಷಿಪ್ತವಾಗಿ ಮೇಲ್ನೋಟದ ಫಲಗಳಾಗಿರುತ್ತದೆ. ಇನ್ನಷ್ಟು ಫಲಗಳ ವಿವೇಚನೆಯನ್ನು ಅವರವರ ಜಾತಕಗಳ ಅನುಸಾರವಾಗಿ, ದಶಾಭುಕ್ತಿಗಳ ಅನುಸಾರವಾಗಿ, ಗ್ರಹಗತಿಗಳ ಅನುಸಾರವಾಗಿ ತಿಳ್ಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಹೇಳಿರ್ತಕ್ಕಂತಹ ಫಲಗಳು ಮೇಲ್ನೋಟದಲ್ಲಿ ಇರುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.